ಮನೆಯಲ್ಲಿ ಹನುಮಂತನ ಈ ಫೋಟೋವಿದ್ದರೆ ಎಲ್ಲರೂ ಕ್ಷೇಮ. ಹನುಮಂತನ ಫೋಟೋ ಅಥವಾ ವಿಗ್ರಹವನ್ನು ನೀವು ಅನೇಕ ಮನೆಗಳಲ್ಲಿ ನೋಡಿರಬಹುದು. ಮನೆಯಲ್ಲಿ ಹನುಮಂತನ ಯಾವ ಫೋಟೋ ಅಥವಾ ವಿಗ್ರಹವನ್ನು ಇಡಬೇಕು? ಮನೆಯಲ್ಲಿ ಹನುಮಂತನ ಇಂತಹ ವಿಗ್ರಹ ಅಥವಾ ಫೋಟೋವನ್ನು ತಪ್ಪದೇ ಇಡಿ. ಹನುಮಂತನ ಪ್ರತಿಯೊಂದು ರೂಪದ ಚಿತ್ರಗಳು, ಫೋಟೋಗಳು ಅಥವಾ ಕಲೆಗಳನ್ನು ನೀವು ವಿಭಿನ್ನ ರೀತಿಯಲ್ಲಿ ಕಾಣಬಹುದು. ಹನುಮಂತ ಹಾರುತ್ತಿರುವಂತೆ ಅಥವಾ ಹನುಮಂತ ಧ್ಯಾನ ಮಾಡಿರುವಂತೆ ಹೀಗೆ ವಿವಿಧ ರೂಪದಲ್ಲಿ ಹನುಮಂತನ ಚಿತ್ರವನ್ನು ಅಥವಾ ವಿಗ್ರಹವನ್ನು ನಾವು ನೋಡಬಹುದಾಗಿದೆ. ಮನೆಯಲ್ಲಿ ಬಜರಂಗ ಬಲಿಯ ಯಾವ ಫೋಟೋವನ್ನು ಅಥವಾ ವಿಗ್ರಹವನ್ನು ಇಟ್ಟುಕೊಳ್ಳಬೇಕು? ಮನೆಯಲ್ಲಿ ಹನುಮಂತನ ಯಾವ ಫೋಟೋ ಅಥವಾ ವಿಗ್ರಹವಿಟ್ಟರೆ ಏನು ಪ್ರಯೋಜನ? ಹನುಮಂತನ ಪ್ರತಿಯೊಂದು ಫೋಟೋ ಅಥವಾ ವಿಗ್ರಹಕ್ಕೂ ಅದರದ್ದೇ ಆದ ಪ್ರಾಮುಖ್ಯತೆ ಇದೆ. ದಕ್ಷಿಣಮುಖಿ ಅಥವಾ ಉತ್ತರಮುಖಿ ಹನುಮಾನ್. ವಾಸ್ತು ಪ್ರಕಾರ ಹನುಮಂತನ ಚಿತ್ರವನ್ನು ಯಾವಾಗಲೂ ದಕ್ಷಿಣ ದಿಕ್ಕಿಗೆ ಅಭಿಮುಖವಾಗಿ ಇಡಬೇಕು. ಈ ಚಿತ್ರವು ಕುಳಿತುಕೊಳ್ಳುವ ಭಂಗಿಯಲ್ಲಿ ಕೆಂಪು ಬಣ್ಣದ್ದಾಗಿರಬೇಕು. ಇಂತಹ ವಿಗ್ರಹವನ್ನು ಮನೆಯಲ್ಲಿ ಇಟ್ಟುಕೊಳ್ಳುವುದು ತುಂಬಾ ಶುಭ. ಉತ್ತರ ದಿಕ್ಕಿಗೆ ಮುಖ ಮಾಡಿರುವ ಹನುಮಂತನ ಫೋಟೋ ಅಥವಾ ವಿಗ್ರಹವನ್ನು ಉತ್ತರಮುಖಿ ಹನುಮಂತನ ರೂಪವೆಂದು ಹೇಳಲಾಗುತ್ತದೆ. ಈ ರೂಪವನ್ನು ಪೂಜಿಸುವುದರಿಂದ ಎಲ್ಲ ದೇವರುಗಳ ಮತ್ತು ದೇವತೆಗಳ ಅನುಗ್ರಹವನ್ನು ಪಡೆಯಬಹುದು. ಹನುಮಂತನ ಚಿತ್ರವನ್ನು ಯಾವ ದಿಕ್ಕಿನಲ್ಲಿ ಇಡಬೇಕು? ವಾಸ್ತು ಪ್ರಕಾರ ಹನುಮಂತನ ಚಿತ್ರವನ್ನು ಯಾವಾಗಲೂ ದಕ್ಷಿಣಾಭಿಮುಖವಾಗಿ ಇಡಬೇಕು. ಈ ಚಿತ್ರವು ಕುಳಿತುಕೊಳ್ಳುವ ಭಂಗಿಯಲ್ಲಿ ಕೆಂಪು ಬಣ್ಣದ್ದಾಗಿರಬೇಕು. ಹನುಮಂತನ ದಕ್ಷಿಣಾಭಿಮುಖವಾಗಿರುವ ಚಿತ್ರವು ಹೆಚ್ಚು ಮಂಗಳಕರವಾಗಿದೆ. ಏಕೆಂದರೆ ಹನುಮಂತನು ಈ ದಿಕ್ಕಿನಲ್ಲಿ ತನ್ನ ಪ್ರಭಾವವನ್ನು ಹೆಚ್ಚು ತೋರಿಸಿದ್ದಾನೆ ಎನ್ನುವ ನಂಬಿಕೆ ಇದೆ. ಹನುಮಂತನ ಚಿತ್ರವನ್ನು ಹಾಕಿದಾಗ ದಕ್ಷಿಣದಿಂದ ಬರುವ ಪ್ರತಿಯೊಂದು ದುಷ್ಟಶಕ್ತಿಯು ಹನುಮಂತನ ಫೋಟೋವನ್ನು ನೋಡಿದ ನಂತರ ದೂರ ಹೋಗುತ್ತದೆ. ಇದರಿಂದ ಮನೆಯಲ್ಲಿ ಸಂತೋಷ ಮತ್ತು ಸಮೃದ್ಧಿ ಹೆಚ್ಚುತ್ತದೆ. ಒಂದು ಪಂಚಮುಖಿ ಹನುಮಾನ್. ವಾಸ್ತುಶಾಸ್ತ್ರದ ಪ್ರಕಾರ ಪಂಚಮುಖಿ ಹನುಮಂತನ ಮೂರ್ತಿ ಅಥವಾ ಚಿತ್ರವನ್ನು ಮನೆಯಲ್ಲಿ ಪ್ರಗತಿಯ ಹಾದಿಯಲ್ಲಿನ ಅಡೆತಡೆಗಳು ನಿವಾರಣೆಯಾಗಿ ಸಂಪತ್ತು ವೃದ್ಧಿಯಾಗುತ್ತದೆ. ಆದರೆ ಈ ಫೋಟೋವನ್ನು ಮನೆಯಲ್ಲಿ ಹಾಕುವಾಗ ಹನುಮಂತನ ಮುಖವು ನೈಋತ್ಯ ದಿಕ್ಕಿನಲ್ಲಿರಬೇಕು.